ಸ್ನೇಹಿತರೆ ನಮಸ್ಕಾರ, ಸ್ವಾಗತ ನಿಮ್ಮೆಲ್ಲರಿಗೂ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇದು ಸರಳವಾದಂತಹ ವಾಸ್ತು ಅನ್ನೋ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ಹೌದು, ಸಮಯ ಅನ್ನೋದು ಭಾಳ ಇಂಪಾರ್ಟೆಂಟು. ಟೈಮ್ ಯಾವಾಗಲೂ ಕಾಲಕ್ಕೆ ಬಹಳನೇ ಮಹತ್ವ ಇದೆ. ಸಮಯದ ಜೊತೆ ನಾವು ಹೋಗ್ತೀವಿ ಹೊರತು ಸಮಯ ನಮ್ಮ ಜೊತೆ ಇರಲ್ಲ. ಹಾಗೆಯೇ ಸಮಯ ಒಂದು ಸಲ ಕಳೆದೋದ್ಮೇಲೆ ವಾಪಸ್ಸು ಬರಲ್ಲ ಅಲ್ವಾ? ಹಾಗಿದ್ದಾಗ ಈಗ ನಾವು ಯೂಶಲಿ ಗಡಿಯಾರನ ಯಾವಾಗಲೂ ಯೂಸ್ ಮಾಡ್ತೀವಿ. ಗಡಿಯಾರನ ಯಾವ ದಿಕ್ಕಲ್ಲಿ ಹಾಕಬೇಕು, ಯಾವ ಡೈರೆಕ್ಷನಲ್ಲಿ ಹಾಕಬೇಕು ಅನ್ನೋದೊಂದು ಚಿಕ್ಕದಾದಂಥ ಮಾಹಿತಿ ನಿಮಗೋಸ್ಕರ ಸ್ನೇಹಿತರೆ. ವಿಷಯನ ನೋಡಿ ಪೂರ್ತಿ ನಂಬಿಕೆ ಇರೋರು ಫಾಲೋ ಮಾಡ್ಬೋದು, ಅಥವಾ ನೋಡಿ ಆ ಒಂದು ವಿಚಾರ ಬಗ್ಗೆ ಮಾತಾಡಿದ್ರೆ ಕರೆಕ್ಟು. ಎಲ್ಲರೂ ಗಡಿಯಾರ ಯೂಸ್ ಮಾಡೇ ಮಾಡ್ತೀವಿ, ಎಲ್ಲರ ಮನೇಲೂ ಗಡಿಯಾರ ಇದ್ದೇ ಇರುತ್ತೆ. ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರನ ಎಲ್ಲಿ ಬೇಕಲ್ಲಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಸಮಯ ಅನ್ನೋದು ಭಾಳ ಮುಖ್ಯ ಅಲ್ವಾ? ನಾನು ಆಗಲೇ ಹೇಳಿದೆ, ಒಳ್ಳೆಯ ಸಮಯ ಇರ್ಬೋದು, ಕೆಟ್ಟ ಸಮಯ ಇರ್ಬೋದು, ಹೀಗೆ. ಹಾಗಿದ್ದಾಗ ಎಲ್ಲಿ ಹಾಕಬೇಕು? ಹಾಗಿದ್ದರೆ ಈಗ ವಾಸ್ತುಶಾಸ್ತ್ರಜ್ಞರ ಪ್ರಕಾರ ಎಲ್ಲ ದೇವರುಗಳು ಅಂತ ನಾವೇನು ನಂಬಿಕೆ ಇಟ್ಟಿದ್ದೀವಿ, ಆ ದೇವರುಗಳು ಪೂರ್ವ ದಿಕ್ಕಿನಲ್ಲಿ ನೆಲೆಸ್ತಾರೆ. ಸೊ ಆ ಕಾರಣಕ್ಕೇ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕು ಮಂಗಳಕರ ಅಂತ ಹೇಳ್ತಾರೆ. ಸೊ ಪೂರ್ವ ಮತ್ತು ಉತ್ತರ ದಿಕ್ಕು ಮಂಗಳಕರ ಅಂದರೆ ನಿಮಗೆಲ್ಲ ಅರ್ಥ ಆಗಿರ್ಬೋದು. ಗಡಿಯಾರಗಳನ್ನು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನ ಕಡೆ ಹಾಕಬೇಕು ಅಂತ ನಂಬಿಕೆ ಇದೆ. ಅಂದರೆ ವಾಸ್ತುಶಾಸ್ತ್ರಜ್ಞರು ಅಂತ ಏನು ಹೇಳ್ತೀವಿ, ಅವರ ಒಂದು ಅನಿಸಿಕೆ ಇದು. ಹಾಗೆಯೇ ಇದು ಸರಿಯಾದ ದಿಕ್ಕಿನಲ್ಲಿ ಹಾಕೋದ್ರಿಂದ ಒಳ್ಳೆ ಧನಾತ್ಮಕವಾದಂಥ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನೀವು ಬೇರೆ ಡೈರೆಕ್ಷನಲ್ಲಿ ಹಾಕಿದ್ರೂ ಸಮಸ್ಯೆ ಇಲ್ಲ, ಅದು ಯಾವುದೇ ರೀತಿಯಾದಂಥ ಕೆಟ್ಟದ್ದು ಅಂತ ಅಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು. ಯೂಶಲಿ ನಾವು ನೋಡಿದ್ರೆ ಪೂರ್ವ ದಿಕ್ಕು ನಾವು ಯಾವುದೇ ಪೂಜೆಗಳಿರ್ಬೋದು, ಏನೇ ಮಾಡಿದ್ರೂ ಕಾರ್ಯಗಳನ್ನ ಮಾಡಿದ್ರೆ ಪೂರ್ವ ಅಥವಾ ಮನೆ ಕಟ್ಟಿದ್ರೂ ಪೂರ್ವ ಅಥವಾ ಉತ್ತರ ದಿಕ್ಕನ್ನು ಜಾಸ್ತಿ ಫಾಲೋ ಮಾಡ್ತೀವಿ. ಹಾಗಿದ್ದಾಗ ಪೂರ್ವ ದಿಕ್ಕಲ್ಲಿ ಅಥವಾ ಉತ್ತರ ದಿಕ್ಕಲ್ಲಿ ಹಾಕೋದು ಭಾಳ ಮುಖ್ಯ ಅನ್ನೋದು ಕಂಡುಬಂದಿದೆ. ಹಾಗೆಯೇ ಬೇರೆ ದಿಕ್ಕಲ್ಲಿ ಅಥವಾ ಬೇರೆ ಜಾಗದಲ್ಲಿ ಹಾಕಿದ್ರು ಯಾವುದೇ ತೊಂದರೆ ಇರಲ್ಲ, ಮತ್ತು ಯಾವುದೋ ಅವರವರ ನಂಬಿಕೆಗೆ ಬಿಟ್ಟಿದ್ದು. ಇದು ಒಂದು ಸಾಮಾನ್ಯ ಮಾಹಿತಿ ನಿಮಗೆಲ್ರಿಗೂ. ನೀವು ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಈ ಎಲ್ಲಾದರೂ ಸಹ ಯೂಸ್ ಮಾಡ್ಬೋದು. ವಿಷಯ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ.